ಏನು ನಡ್ಸಿರಿ ಮಾಮಿ, ಊಟ ಆಗ್ಯದ್ರಿ?
ಸುಮಾನ ಬಾರ ಸುಮ, ಊಟ ಆಗ್ಯದ ಬಾ. ಕೂತಿದ್ನಿವ, ಈಗ ಊಟ ಆಯ್ತು.
ಹೆಂಗೈತ್ರಿ ಮಾಮಿ ನಮ್ಮ ಮನೇನ ಭಜನಿ? ಚಲೋ ಐತ್ರಿ? ನಾಷ್ಟದ್ದು ಅದು ಹೆಂಗೆ ಹೆಂಗೆ ಐತನವ? ಯಾರು ಏನ್ರ ಅಂದ್ರೇನ್ರಿ?
ಏ ಚಲೋ ಆಯ್ತವ ಸುಮ, ಚಲೋ ಆಯ್ತು. ಯಾರು ಏನು ಅಂದಿಲ್ಲ, ಭಾಳ ಚಂದ ಆಯ್ತು. ಭಜನೆನೂ ಚಂದ ಆಯ್ತು, ನಾಷ್ಟಾನು ಚಲೋ ಆಯ್ತು. ಯಾರು ನಿಮ್ಮ ಮನೆ ನಾಷ್ಟಕ್ಕೆ ಯಾರು ಏನು ಅನ್ನಂಗೆ ಇಲ್ಲ. ಹಂಗ ಮಾಡ್ತಿರಲ್ಲ ನೀವು ಮತ್ತ.
ಹೌದ್ರಿ, ಅದೇನಿಲ್ರಿ ಮತ್ತು ಗದ್ದಲ್ದಾಗ ಇರ್ತೀವಲ್ರಿ, ಒಬ್ರು ಇದಾದತ್ತದ ಒಬ್ರು ಇದಾದಾಗಂಗಿಲ್ಲ. ಅದಕ್ಕೆ ಮತ್ತೇನ್ರ ಅಂದ್ರ ನನ್ನ.
ಅವ್ರೇನಂದಿರ್ ಬಿಡು, ಅವ್ರೇನಂತಾರ, ನಿಮ್ಗ ಕೆಲಸ ಭಾಳ ಆಗ್ತದವ ಹಿಂದ. ಇವ್ರು ನಮ್ಮ ಭಜನಾ ಮಂಡಳಿಯರು ಭಾಳ ಇದು ಮಾಡ್ತಾರವ. ತಿಂದು ಒಂದ್ ಕಡೆ ಅಷ್ಟು ಪ್ಲೇಟು ವಾಟ್ಗ ಒಂದ್ ಕಡೆ ಹಾಕಿದ್ರ ಚಲೋ. ಅದನ್ನೊಬ್ರು ಹೋಗೋ ಬುಡಕ ಒತ್ತಿರ್ತಾರ, ಒಬ್ರು ಶೋಕೇಸ್ನಾಗೆ ಇಟ್ಟಿರ್ತಾರ. ತಮ್ಮ ಮನೆಗೂ ಹಿಂಗೆ ಮಾಡ್ತಾರ. ಅದಕ್ಕೆ ನನಗ ಬ್ಯಾಸರ ಆಗ್ತದ. ಎಷ್ಟು ಹೋಗು ಮುಂದಾಗ ತಿಳಿಸಿ ಹೇಳಿರ್ತೀನಿ, ನೋಡ್ರಿ ತಿಂದಿದ್ದೆಲ್ಲ ಒಂದ್ ಕಡೆ ಎತ್ತಿಡ್ರಿ ಅಂತೇಳಿ. ಹಂಗ ಮಾಡಂಗೇ ಇಲ್ಲ ನೋಡ ಸುಮ್ಮ, ನಾ ಎಷ್ಟು ಸಲ ಹೇಳಿದ್ರು ಹಿಂಗೆ ಆಗ್ತದ.
ಇರ್ಲಿ ಹೇಳ್ರಿ ಮಾಮಿ, ಇರ್ಲಿ, ಏನಾಗಂಗಿಲ್ಲ. ನಿಮ್ಮ ಸೊಸೆನೂ ಭಾಳ ಸಹಾಯ ಮಾಡಿಲ್ಲವ ನನಗೆ. ಹಿಂದಗಡೆ ಅಷ್ಟು ಯುಜಂತ್ರು ಅಲ್ಲೇ ಇಲ್ಲೇ ಒಗ್ದಿದ್ರಲ್ರಿ, ಹೊಸು ಒಂದು ಕವರ್ನಾಗ ಹಾಕಿ ಕಟ್ಟಿಟ್ಟು ಆ ಕಡೆ ಎತ್ತಿಟ್ಟು ಅಲ್ಲೂ ಎಷ್ಟು ಹೆಲ್ಪ್ ಆದಂಗೆ ಆಯ್ತು ನನಗೆ.
ಮಾಡ್ಬೇಕು ಬಿಡು, ಮಾಡಿದ್ರೆ ಏನ್ ಕೈ ಎಳ್ದು ಬರ್ತದ? ನೀ ಏನಂತೀರಿ? ನಾ ಇವ್ರಿಗಾದ್ರೂ ಹೇಳಿ ಹೋಗಿರ್ತೀನಿ, ಒಂದ್ ವಯಸ್ಸಿನಾಗ ಇರ್ತಿರಲ್ಲ, ಒಂದ್ ಸ್ವಲ್ಪ ಹಿಂದಗಡೆ ಮುಗ್ದಂದ ಚಾಪಿ ಗೀಪಿ ಎತ್ತಿಟ್ಟು ಅವು ಪ್ಲೇಟ್ಗಳು ಅಷ್ಟು ಒಂದ್ ಕವರ್ನಾಗ ಹಾಕಿಟ್ಟು ಬರ್ರವ ಅಂದ್ರ ಹೋದ ಮನೆಯವ್ರ ಕೈಲಿ ಅನ್ಸ್ಕೊಳ್ಳೋದು ಬ್ಯಾಡ, ನಾವು ಭಜನಾ ಮಂಡಳಿಯವ್ರು ಬಂದ್ರು ತಿಂದ್ರು ಹೋದ್ರು ಅಂತೇಳಿ ಹಿಂಗೆಲ್ಲ ಮಾಡಿ ಬರ್ರಿ ಒಂದ್ ಸ್ವಲ್ಪ ಅಂತ ಹೇಳಿರ್ತೀನಿ. ಯಾರು ಕೇರೆ ಮಾಡಂಗಿಲ್ಲ. ತಿಂದ್ರನ ಬಡ ಬಡ ಬರ್ಲಿರಿ ಮಾಮಿ ಬರ್ಲಿರಿ ಮಾಮಿ ಹೊಂಟ ಬಿಡ್ತಾರ ಹಂಗೆ.
ಹೌದೌದ್ರಿ, ಅದಕ್ಕೆ ನಾನು ಎಲ್ಲರ ಹೋಗಿರ್ತೀನಲ್ರಿ ಮಾಮಿ, ಮೊದಲು ಎತ್ತಿಟ್ಟು ಬರ್ತೀನವ. ಅರ್ಥ ಮಾಡ್ಕೋಬೇಕಲ್ರಿ ಅವ್ರ ಮನೆಯವ್ರದ್ದು. ಪಾಪ ಅದೇ ಡ್ಯೂಟಿ ಮುಗಿಸೋ ಬಂದಿರ್ತಾರ, ನಾವೆಲ್ಲ ತಿಂದು ಹಿಂಗೆ ಅರವಾಣನೆ ಗಂಡಸ್ರಿಗೆ ಸಿಟ್ಟು ಬಂದ್ಬಿಡ್ತದ್ರಿ. ಮೊನ್ನೆ ನೋಡಿದ್ರಲ್ರಿ, ಇವರು ಲೀಲಾ ಮೌಸಿ ಮನೆಗೆ ಹೋಗಿದ್ವಲ್ರಿ, ಆಕಿನ ಮಗಳು ಬಾತ್ರೂಮ್ ವಾಸನೆ ಬರಾಕತ್ತಿತ್ತಂತ. ಮಮ್ಮಿ ನಿಮ್ಮ ಭಜನಾ ಮಂಡಳಿ ನೀರು ಹಾಕಿದಾರ ಗೊತ್ತಾಗ್ತದ ಇಲ್ಲ ಅಂತೇಳಿ ಅಂದ್ಬಿಟ್ಲಂತ್ರಿ. ಹಿಂಗಾದ್ರೆ ಎಷ್ಟು ಅಸಹ್ಯ ಆಗ್ತದ ಹೇಳು.
ಹ್ಞೂ ನಯ್ಯವ್ವ, ಇವು ಹಂಗೆ ಮಾಡ್ತಾವ ಏನ? ಬಾತ್ರೂಮ್ ಹೋಗಿರ್ತಾವಲ್ಲ, ಸರಿಯಾಗಿ ನೀರ್ ಹಾಕಿ ಬರಂಗಿಲ್ಲ ನೋಡ್ ಸುಮ್ಮ. ಗಂಡಸರು ಓದ್ತಿರ್ತಾರ, ಹಿಂಗ್ ಮಾಡಿ ಅಲ್ಲಿ ಅನ್ಸ್ಕೊಂಬರ್ತಾವ ಎಲ್ಲರ ಕೈಲಿ.
ಅದು ಮೊನ್ನೆ ಏನು ಮೀನಾಕ್ಷಿದು ವೀಣಂದು ಏನು ಜಗಳ ಆಗೈತ್ರಿ ನಮ್ಮ ಮನ್ಯಾಗ, ಎಷ್ಟು ನಡ್ದತ್ತಲ್ಲ ಯಾಕ?
ಹೌದವ್ವ ಯವ್ವ, ನಮ್ಮ ಭಜನಾ ಮಂಡಳಿ ಬರೀ ಇದೆ, ಆಕಿ ಈಕೆ ಅನ್ನೋದು, ಈಕಿಗೆ ಆಕಿ ಅನ್ನೋದು. ನನಗಂತೂ ಮಂಡಳಿ ಅಧ್ಯಕ್ಷ ಯಾಕರ ಆಗಿ ನನ್ನಂಗೆ ಆಗ್ಬಿಟ್ಟದ ನೋಡು. ಇವಕ್ರನ್ನ ಸಂಬಳ ಸಿಟ್ಟಿಗೆ ರಗಡ ಆಗ್ಬಿಟ್ಟದ ನನಗ. ಮುಂದಿನ ಸಲ ಯಾರಿಗಾರ ಒಪ್ಪಿಸ್ಬಿಡ್ತೀನಿ ಅವ ಯವ್ವ, ನಾ ಅಧ್ಯಕ್ಷನೇ ಆಗಂಗಿಲ್ಲ ಕಡೆ.
ಯಾಕ್ರಿ ಮ್ಯಾಮ್ ಎಷ್ಟೇ ಬೇಜಾರು ಮಾಡ್ಕೋತೀರಿ? ವೀಣಾ ಏನ್ರ ಅಂದಾಳ ಏನ್ರಿ ಮೀನಾಕ್ಷಿಗೆ?
ಹೌದಾ ಯವ್ವ, ಈ ವೀಣನ ಬಾಯಿ ಸುಮ್ಮನೆ ಕೊಡಂಗಿಲ್ಲ, ಕೆಟ್ಟ ಬಡ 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 ಒದರ್ತದ. ಅವತ್ ನೋಡು ಪಂಕಜ ಮನೆಗೆ ಹೋಗಿ ಆಕಿ ಮೀನಾಕ್ಷಿ ಬಾಳ ಕಾರ್ಬಾರ ಮಾಡ್ತಾಳ, ತಾನೇ ಮುಂದ್ ಮುಂದ್ ಹೋತಾಳ, ಎಲ್ಲ ಕಡೆ ಮೈಕ್ ಹಿಡ್ಕೊಂಡು ಹಾಡಾಕ ಕೂಡ್ತಾಳ, ಯಾರಿಗೆ ಅವಕಾಶನೇ ಕೊಡಂಗಿಲ್ಲ. ಹಂಗ ಹಿಂಗ್ ಹೋಗಿ ಆಕಿ ಪಂಕಜನ ಮುಂದೆ ಹೇಳ್ಬಿಟ್ಟಾಳ, ಆಕಿ ಪಂಕಜ ಆಕಿ ಮೀನಾಕ್ಷಿ ಮುಂದೆ ಹೋಗಿ ಹೇಳ್ಬಿಟ್ಟಾಳ, ಹಿಂಗಂದ್ ನೋಡು ವೀಣಾ ಅಂತೇಳಿ. ಆಕಿ ಮೀನಾಕ್ಷಿ ಕೇಳ್ತಾಳ ಮೊದ್ಲೇ, ಹಚ್ಚಿ ತೊಳೆದ್ ಬಿಟ್ಟಾಳ ಆಕಿಗೆ.
ಹ್ಞೂ, ಈಕಿ ವೀಣಂದಿದೆ ನೋಡ್ರಿ, ಎಲ್ಲಿ ಹೋದಾಗನು ಯಾರ್ದಾರ ಮನ್ಯಾಗ ಏನಾರ ಒಂದು ಅಬ್ಸರ್ವ್ ಮಾಡಿರ್ತಾಳ, ಅದನ್ನ ಬಂದು ಒಬ್ರು ಮುಂದೆ ಹೇಳ್ಬಿಡುದು. ಅದು ಅವ್ರಿಗೆ ಗೊತ್ತಾಗಿ ಆಮೇಲೆ ಏನ್ ಅಂದಿಲ್ವೇ ನಂಗ್ಲವೇ ಹಂಗ ಅಂತ ನಿಂತ್ಬಿಡ್ತದ.
ಹ್ಞೂ, ನಾನಿನ್ನ ಒಟ್ಟ ಸುಮ್ ಕೊಡಂಗಿಲ್ಲ. ಅವತ್ ನೋಡಿ ಸರಿತನ ಮನೆಗೆ ಹೋಗಿದ್ವಲ್ಲ, ಆಕಿನ ಮನೆ ಅವಲಕ್ಕಿ ಮುಗ್ ಮುಗ್ಗಾಗಿದ್ವು ಅಂತ. ಅವಲಕ್ಕಿ ಮುಗ್ ಮುಗ್ಗಾಗಿದ್ವು, ಒಂದಿಷ್ಟು ಮೊಸರ ತರಿಸ್ಬಾರ್ದನು, ಚಟ್ನಿ ಪುಡಿ ಹಾಕಿಲ್ಲ, ಇಂಥವೆಲ್ಲ ಬಂದು ಹೇಳದಂತ ಆಕಿಗೆ ಗೊತ್ತಾಗ್ಬಿಟ್ಟದ. ಆಕೆ ಗೊತ್ತಾಗಿ, ಅಯ್ಯ ಮಾಮಿ ನಮ್ಮ ಮನೆಗೆ ತಿನ್ನಾಕ್ ಬರ್ತಾರೆ, ನೀವು ಭಜನೆ ಮಾಡಕ್ ಬರ್ತಾರ್ರಿ, ನಾವೆಲ್ಲಾನು ಮಾಡೋನು ಬೇಕು ಅನ್ಸ್ಕೊಳ್ಳೂ ಬೇಕು ಇವ್ರ ಕೈಲಿ, ನಾ ಇನ್ನೊಂದ್ಸಲ ನಮ್ಮ ಮನ್ಯಾಗ ಭಜನೆನೇ ಇಟ್ಕೊಳಂಗಿಲ್ರಿ, ಇವು ನಾವೇ ಸುಮ್ಮ ಬುಕ್ ತಂದು ಹಾಡ ಹಾಡಿ ಬಿಡ್ತೀವ್ರಿ ಅಂತೇಳಿ ಆಕಿ ಎಷ್ಟು ಬೇಜಾರು ಮಾಡ್ಕೊಂಡು ಒದ್ರಿದ್ಲು ಸರಿತಾ.
ಹೌದ್ರಿ, ಯಾಕೆ ಬೇಕು ನೋಡಿಕಿ ವೀಣಾಗ ಇವೆಲ್ಲ.
ವೀಣಾ ಒಬ್ಬೇಕೆ ಅಂತ ಅಲ್ಲ ನೀನ ಸುಮ್ಮ, ಎಲ್ಲಾರು ಹಂಗೆ ಅದಾರ. ಒಬ್ಬೇಕೆ ಒಂದ್ ರೀತಿ ಇದ್ರೆ ಒಬ್ಬೇಕೆ ಒಂದ್ ರೀತಿ ಇದ್ದಾಳ ನಮ್ಮ ಮಂಡಳೆ.
ಹೌದು ಬಿಡ್ರಿ ಮಾಮಿ, ಅದು ಕರೆ ಅದ. ಒಬ್ಬೊಬ್ರು ತಿನ್ಲಿಕ್ಕೆ ಬಂದಿವೇನೋ ಅನ್ನೋರ್ ಗತೆ ಆಡ್ತಿರ್ತಾರ್ರಿ.
ಹ್ಞೂ, ನಾನೇನ ಭಜನೆ ಶುರು ಆದಾಗ ಒಬ್ಬರ ಬರ್ತಾರ ನೋಡಿ ಏನು, ಗಣಪತಿ ಹಾಡ ಹಾಡಾಗ ಒಬ್ರು ಇರಂಗಿಲ್ಲ ನೋಡು. ನಡು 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 ಒಬ್ಬೊಬ್ರು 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 ಬರ್ತಾರ. ಅದ್ ಲಾಸ್ಟಿಗೆ ನೇರೆ ನಂಬಿದೆ ಮಾತೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಅಂತೇನು ಹಾಡ ಹಾಡ್ತಿರ್ತೀವಲ್ಲ, ಅವಾಗ ಇಡೀ ಗುಂಪನೆ ಕೂಡಿರ್ತದ. ಮತ್ತೆ ಅದು ತಿನ್ಲಿಕ್ ಬಂದಾರ ಅನ್ಲಾರ್ದ ಮತ್ತೇನಂತಾರ ಅವ್ರ ಮನೆಯವ್ರು, ಹೌದಾ ಇಲ್ಲ?
ಹೌದ್ರಿ ಮಾಮಿ, ನೀವು ಅನ್ನೋದು ಕರೆ ಅದ. ಆಮೇಲೆ ಒಬ್ಬೊಬ್ರ ಮನ್ಯಾಗ ಬರೀ ಚಹಾ ಕೊಟ್ರಂದ್ರ ಅವ್ರ ಹಣೆ ಬರ ಚಂದ ಇಲ್ಲ ನೋಡ್ರಿ. ಬರುತನ ಮನಿ ಮುಟ್ಟುತನ ಬರೀ ಅದೇ ಆತಿರ್ತಾರೆ. ಈ ಅಲ್ತನ ಹೋಗಿ ಒಂದು ಕಪ್ ಚಹಾ ಮಾಡ್ಯಾಕ್ಯಾರ, ಒಂದಿಷ್ಟು ಅವಲಕ್ಕಿ ಭಾಳ ಇವ್ರಿಗೆ ಅಂತ ನಿಂತು ಬಿಟ್ಟಿರ್ತಾರೆ. ಯಾಕೆ ಹಿಂಗೆ ಆಡ್ತಾರೋ ಏನು ಏನು ಗೊತ್ತಾಗಂಗಿಲ್ರಿ ನನಗಂತ.
ಹ್ಞೂ ನಾನೇನ ಅವ್ ಮಧ್ಯಾಹ್ನ ಊಟ ಮಾಡಿ ಹೋಗಿರ್ತಾರಲ್ಲ, ಸಂಜೆ 6ಕ್ಕೆ ಶುರು ಮಾಡಿರ್ತಾರ, ಅವಾಗ ಹೊಟ್ಟೆ ಹಸ್ತಿರ್ತದ, ಅವ್ರಿಗೆ ಏನಾದ್ರು ಸ್ನ್ಯಾಕ್ಸ್ ಬೇಕಾಗಿರ್ತದ. ಮಾಡಿದ್ರ ಚಂದ, ಯಾರು ಏನು ಮಾಡ್ಲಾರ ಬರೀ ಒಂದ್ ಕಪ್ ಚಾ ಮಾಡಾಕ ಮತ್ತೆ ಸಿಟ್ಟು ಬರ್ತದ ಅವ್ರಿಗೆ ಅಂತಾರ, ಹೌದಿಲ್ಲ?
ಅದಕ್ಕರೆ ವಯವ್ವ, ನಾ ಮೊದಲ ಭಜನಾ ಮಂಡಳಿ ಚಂದಾಗಿ ಹೊಟ್ಟೆ ತುಂಬ ಹಾಕಂಬ್ರಿ ಮಾಮಿ ಅಂತೇಳಿ ನಮ್ಮ ಅತ್ತಿಗೆ ಹೇಳ್ಬಿಟ್ಟಿದ್ದೆ ರೀ ನಾನು.
ಅದಕ್ಕೆ ನಿಮ್ಮ ಮನೆ ಅಂದ್ರೆ ನೋಡಿದಿಲ್ಲ ಎಲ್ಲರೂ ಕುಣ್ಕೋತ ಬರ್ತಾರ.
ಏ ಹಂಗೇನಿಲ್ರಿ, ನಿಮ್ಮ ಮನ್ಯಾಗೂ ಚಲೋ ಆಗಿರ್ತದ್ರಿ ಮಾಮಿ, ನೀವು ಎಲ್ಲ ಥರ ಮಾಡಿರ್ತೀರಲ್ಲ, ಹಂಗಾಗಿ ನಿಮ್ಮ ಮನೆಗೂ ಎಲ್ಲರೂ ಬರ್ತಾರೆ.
ನಾವು ಹಿಂಗ ಬರೀ ನಾಷ್ಟದ ಬಗ್ಗೆ ಡಿಸ್ಕಸ್ ಮಾಡ್ತೀವಲ್ಲ ಸುಮ್ಮ, ಭಜನಾ ಮಂಡಳಿ ಮುಗಿಸ್ಕೊಂಡ್ ಬಂದಾಗನೇ ನಮ್ಮ ಹುಡುಗರು ಕೇಳಕ್ ನಿಂತು ಬಿಡ್ತಾರ, ಇವತ್ತೇನ್ ಮಾಡಿದ್ರವ ನಾಷ್ಟ, ಯಾರ ಮನ್ಯಾಗ ಏನಂದ್ ಬಂದ್ರಿ ಅಂತೇಳಿ. ಹಂಗ ಅಸಹ್ಯ ಬಿಡಾಕತ್ತೀವ ಯವ್ವ, ಇನ್ ಮುಂದ್ ನಾಷ್ಟದ ಬಗ್ಗೆ ಮಾತಾಡೋದ ಬೇಡ.
<laughs> ಈ ಸಲ ಏಕಾದಶಿ ಭಜನೆ ಯಾರ ಮನ್ಯಾಗ ಅದನ್ರಿ?
ಈ ಸಲ ಆಕಿ ಲಕ್ಷ್ಮಿ ಇಟ್ಕೋತೀನಿ ಅಂದಾಳ, ಏಕಾದಶಿ ಭಜನೆ ಲಕ್ಷ್ಮಿ ಮನ್ಯಾಗ ಅದ, ಬರ್ರಿ ತಪ್ಪಿಸ್ಬೇಡ್ರಿ ಎಲ್ಲಾರು ಬರ್ರಿ.
ಆಯ್ತು ಹೇಳ್ರಿ ಮಾಮಿ, ಬರ್ತೀನಿ. ಬರ್ಲಿ ರೀ ಮಾಮಿ, ನಾ ಹೋಗಿ ಬರ್ತೇನೆ ರೀ.
ಹೋಗಿ ಬರ್ತೀಯಾ? ಹೋಗಿ ಬಾ, ಮತ್ತೆ ವೀಣಾಗ ಅನ್ಬೇಡವು ಹಿಂಗಂದಾಳ ಅಂತೇಳಿ, ಸುಮ್ಮನೆ ಯಾಕೆ ಬೇಕಂತ, ಹೌದಿಲ್ಲ?
ಏ ಇಲ್ರಿ ಮಾಮಿ, ನಾ ಯಾಕೆ ಅನ್ನಕ್ಕೆ ಒಲಿವ, ನಾ ಇಂಥವೆಲ್ಲ ಅನ್ನಂಗಿಲ್ಲ ನೋಡ್ರಿ. ಅಲ್ಲಿ ತಂದು ಇಲ್ಲಿ, ಇಲ್ಲಿ ತಂದ ಅಲ್ಲಿ, ನನಗಂತ ಗುಣನೇ ಇಲ್ರಿ ನನ್ನ ಬಲ್ಲಿ. ಹೋಗಿ ಬರ್ತೀನಿ ರೀ ಮಾಮಿ.
ಸರಿ ಸರಿ, ಹೋಗಿ ಬಾ.